ಗೋಣರಲ್ಲ. ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದು ನಿಜವಲ್ಲ ಗೆಳೆಯ, ಎಂದು ನಿಜವಲ್ಲ. ದೊಡ್ಡವರೆಲ್ಲ ಜಾಣರಲ್ಲ. ದೊಡ್ಡ ಮನುಷ್ಯರು ದೊಡ್ಡವರಲ್ಲ, ದೊಡ್ಡವರಲ್ಲ. ರಾತ್ರಿಯ ಹೊತ್ತೆ ನುಗ್ಗುವರಲ್ಲ, ನುಗ್ಗುವರಲ್ಲ. ದೊಡ್ಡ ಮನುಷ್ಯರು ದೊಡ್ಡವರಲ್ಲ, ದೊಡ್ಡವರಲ್ಲ. ರಾತ್ರಿಯ ಹೊತ್ತೆ ನುಗ್ಗುವರಲ್ಲ, ನುಗ್ಗುವರಲ್ಲ. ಗೋಡೆಗೆ ಕನ್ನ ಹಾಕುವರಲ್ಲ, ಗಂಟನ್ನು ಕಟ್ಟಿ ಓಡುವರಲ್ಲ. ತಗಧಿಮಿ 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 ಬಡಿದರೆ ಆಗ ತೋಡಿ ರಾಗ ಹಾಡುವರಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, ದೊಡ್ಡವರೆಲ್ಲ ಜಾಣರಲ್ಲ. ಸರಿಗಮ ಪದ ನಿಸ ಹೇಳುವರೆಲ್ಲ, ಸಂಗೀತವನು ಬಲ್ಲವರಲ್ಲ. ಸರಿ ಗಮ ಪದ ನಿಸ ಸರಿಗಮ ಪದ ನಿಸ ನಿಸ the ಪಬ್ಲಿಕ ಮಗ ಹೇಳುವರಲ್ಲ, ಸಂಗೀತವನು ಬಲ್ಲವರಲ್ಲ. ಎರಡಕ್ಷರವ ಕಲಿತವರಲ್ಲ, ಪಂಡಿತರಂತೆ ನಟಿಸುವರಲ್ಲ. ಆ ಎ ಇ ಔ ಓ ಐ ಒಂದೊಂದರ ಒಂದು ಮಗ್ಗಿಯ ಮುಂದೆ ಬೇರೆ ಸುಲಭದ ಲೆಕ್ಕವೇ ಇಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, ದೊಡ್ಡವರೆಲ್ಲ ಜಾಣರಲ್ಲ. ಅರಗಿಲಿ ನೀರಲ್ಲಿ ಈಜುವುದಿಲ್ಲ, ಈಜುವುದಿಲ್ಲ. ಮೊಸಳೆಯು ಮೇಲೆ ಹಾರುವುದಿಲ್ಲ, ಹಾರುವುದಿಲ್ಲ. ಅರಗಿಲಿ ನೀರಲ್ಲಿ ಈಜುವುದಿಲ್ಲ, ಈಜುವುದಿಲ್ಲ, ಇಲ್ಲ. ಮೊಸಳೆಯ ಮೇಲೆ ಹಾರುವುದಿಲ್ಲ, ಇಲ್ಲ ಇಲ್ಲ. ಕಾಗೆಗೆ ಗಂಟಲು ಕಟ್ಟುವುದಿಲ್ಲ. ಗೂಬೆ ಯಾರು ಸಾಕುವುದಿಲ್ಲ. ಇಂಥ ಶಿಷ್ಯರು ಬೇಕು ಎಂದರು ಬೇರೆ ಯಾರಿಗೂ ಸಿಕ್ಕೋದಿಲ್ಲ. ಇಲ್ಲ ಇಲ್ಲ ಇಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದೂ ನಿಜವಲ್ಲ ಗೆಳೆಯ, ಎಂದೂ ನಿಜವಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, ದೊಡ್ಡವರೆಲ್ಲ ಜಾಣರಲ್ಲ.
ಓಂ ನಮಃ ಶಿವಾಯ. ಏನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಾ? ಇವಾಗ ಒಂದು ವಿಶೇಷ ಸುದ್ದಿ ತಂದಿದ್ದೀನಿ ನೋಡಿ. ನಮ್ಮೂರಲ್ಲಿ ಮದುವೆ ಆಗದೆ ಇರೋರ್ಗೆ ಒಳ್ಳೆ ಕನ್ಯಾಮಣಿನ ಹುಡುಕಿದೀನಿ. ಯೋ ಮರಿಶಾಸ್ತ್ರಿ, ಆಮೇಲಿಂದ ಒತ್ತರಂಟೆ 8:30ಗೆ
ಹೇಳಿ ಗುರುಗಳೇ. ಆಮೇಲಿಂದ ಒತ್ತರಂಟೆ 8:30ಗೆ
ನೀನೇನ್ ಮಾಡ್ಬೇಕು ಗೊತ್ತಾ?
ಏನ್ ಮಾಡ್ಬೇಕು?
ಒಂದ್ ಲೀಸ್ಟ ತಕ್ಕಂದು
ಒಂದ್ ಲೀಷ್ಟ ತಕಂಡು ಒಚ್ಚಟಿಂದ
ಒಚ್ಚಟಿಯಿಂದ ನಂಬರ್ ಹಾಕೊಂಡು ಬಂದ್ಬಿಡು.
ನಂಬರ್ ಹಾಕ ಎಲ್ಲಕ್ ಬರಾನೆ?
ಫಸ್ಟು ನಮ್ ಟಾರ್ಗೆಟ್ ಆರ್ದೇಳು ಒಂಬಿ ಮರಿಯರ್ ಸಂತೆಯರ್ದು, ಕೂರೆ ಚಂದರ್ ಚಿಕ್ಕ ಮಗಣ್ಣಂದು, ಆಮೇಲೆ ಆಮೇಲೆ ನಮ್ ಕಣ್ಣಣ್ಣರ್ ಶಿವಣ್ಣ ಇಲ್ವೇ, ಅವನ ಮಗ ನಮ್ಮ ಮಾವ ಅವಂದು.
ಆಮೇಲೆ ಯಾರು ಹೇಳು? ಆಮೇಲೆ ಯಾರು ಹೇಳು? ಆಮೇಲೆ ಸರಿ ಆಯ್ತು.
ಮರಿಶಾಸ್ತ್ರಿ, ಇನ್ನೂ ಒಂದ್ ಹೇಳ್ತೀನಿ ಕೇಳು.
ಹೇಳಿ ಗುರುಗಳೇ. ಹೇಳಿ.
101 ಜೋಡಿ ಮದುವೆ ಮದುವೆ ಆಯ್ತಾರೂರ್ಗೆ
ಮದ್ವೆ ಆಯ್ತಾರೂರ್ಗೆ
ಬಟ್ಟೆ ಫ್ರೀ, ಹುಡುಗಿರ್ಗೆ ಸೀರೆ ಫ್ರೀ, ಎಲ್ಲ ಫ್ರೀ ಫ್ರೀ ಫ್ರೀ.
ಬಟ್ಟೆ ಫ್ರೀ, ಹುಡುಗಿರ್ಗೆ ಸೀರೆ, ಹೋಗತ್ತಾಗೆ.
ಅದಕ್ಕೆ ನೀನೇನ್ ಮಾಡ್ಬೇಕು ಗೊತ್ತಾ?
ಅದಕ್ಕೆ ಏನ್ ಮಾಡ್ಬೇಕು?
ಒಚ್ಚಟಿಯಿಂದ ಲಿಸ್ಟ್ ಮಾಡ್ಕೊಂಡು ಎಲ್ಲನೂ ಬರ್ಕೊಬಿಡು.
ಲಿಸ್ಟ್ ಮಾಡ್ಕೊಂಡು ಎಲ್ಲನೂ ಎಲ್ ಬರ್ಕನೆ?
ಒಂದ ಮಿನಿಮಮ್ ಒಂದ 30ರಿಂದ 35 ಆರ್ಡ್ರು ಸಿಗ್ತವೆ. 2.5 ವರ್ಷ ಏನು ಹೊಟ್ಟೆಗೆ ಹಾ ಹಾ ಗೈವಂಗೂ ಇಲ್ಲ.
ಗೈವಂಗೂ ಇಲ್ಲ,
ನಮ್ ಗುದ್ಲಿ ತಕ ಅಗಿಬೇಕೆ, ಕೋಲ್ ಗುದ್ಲಿ ತಕ ಮೀಟ್ಬೇಕೆ, ಎಂತದು ಇಲ್ಲ ಕಣೋ.
ಏನಿಲ್ಲ, ಎಂತದೂ ಇಲ್ಲ.
ಇನ್ನೂ ಒಂದ್ ಹೇಳ್ತೀನಿ ಕೇಳು.
ಹೇಳಿ.
ಪಲ್ದಾನೆ ತಿದ್ಬೇಕಾದ್ರೆ ಅವ್ರು ಕೊಡುವ ಎಳ್ನೀರು, ಕಾಯಿ, ವೀಳ್ಯದೆಳೆ, ಅಡಕೆ ಎಲ್ಲಾನು ತುಂಬ್ಕೋಕೆ ಒಂದ್ ಚೀಲ ತಂದಿದ್ಯೇನು?
ತಿದ್ಬೇಕಾದ್ರೆ ಕೊಡುವ ಎಳ್ನೀರು, ಕಾಯಿ, ವೀಳ್ಯದೆಲೆ, ಅಡಕೆ ತುಂಬ್ಕೋಕೆ ಚೀಲ ಯಾಕೆ ಗುರುಗಳೇ? ಆ ಬಗಾರಿಯರ್ ದಿಲೀಪ ಅವ್ನ್ ಟ್ರ್ಯಾಕ್ಟರ್ನೇ ತಕ ಬಂದು ನಿಲ್ಸ್ಕೊಂಡ್ ತುಂಬ್ಕೊಂಬಿಡಿ.
ಓಹ್, ಸರಿಯಾದ ನನ್ ಮಗ ನೀನು.
ಇನ್ನೇನ್ ಬೇಡವೆ?
ನಿನ್ ಮಗ ಅಲ್ಲ ನೀನು, ಅದ್ದೂರಿ ಮಗ.
ಮತ್ತೆ? ಸರಿ ಬಿಡು.
ಇನ್ನೂ ಒಂದ್ ಹೇಳ್ತೀನಿ ಕೇಳು.
ಹೇಳು.
ಅವರು ವಿಳ್ಯ ತಿದ್ಬೇಕಾದ್ರೆ
ಅವರು ತಿದ್ಬೇಕಾದ್ರೆ
ನಮ್ಮವ್ರನ್ನ ಅಲ್ಲೇ ಇರ್ಸು.
ಇರ್ಸಿದೀನಿ ಕಣ್ ಬುಡಿ ಡಾಳ.
ಅವ್ರು ಕೊಡು ಗೂದ್ಗುಂಬಳ, ಎಲ್ಲ ತರಕಾರಿಗಳು ಮಿಕ್ಕಿರ್ತವೆ.
ಗೂದ್ಗುಂಬ್ಳ, ಮಿಕ್ಕಿರ್ತವೆ.
ಆ ತರಕಾರಿ ಎಲ್ಲನೂ ತುಂಬಿಸ್ಕೊಂಡು ಮಧುವಣ್ಣ ಮೇಲೆ ಮಧುವಣ್ಣ ಎಲ್ಲಿದಾನೋ ಕಾಣಲ್ಲ.
ತುಂಬಿಸ್ಕೊಂಡು ಮಧುವಣ್ಣ ಎಲ್ಲಪ್ಪ? ಕಾಣಿಸ್ತಾ ಇಲ್ವಲ್ಲಪ್ಪ?
ಯೋ, ಸ್ಟೇಜ್ ಹಿಂದಕ್ಕೆ ಸ್ಟೇಜ್ ಹಿಂದಕ್ಕೆ ನಿಲ್ಸ್ಬಿಡಪ್ಪ, ಟ್ಯಾಟ್ರ ತುಂಬಿಡ್ತಾನೆ. ಇನ್ನೂ ಒಂದ್ ಹೇಳ್ತೀನಿ ಕೇಳು.
ಹೇಳು.
ಎಲ್ರೂ ಇರ್ಸ್ಬಿಟ್ಟು ನಾವು ತುಂಬಿಸ್ಬಿಟ್ಟು ಒಳ್ಳೆ ವಿವಾಹ ಭೋಜನ.
ಇರ್ಸ್ಬಿಟ್ಟು ನಾವು ತುಂಬಿಸ್ಬಿಟ್ಟು ಆಹಾ.
ಯೋ, ಒಳ್ಳೆ ಮದುವೆ ಇದೆ.
ಓ,
ನಮ್ಮೂರ್ ಶ್ರೀಮಂತ ರಾಮಲಿಂಗಪ್ಪನ ಮಗನ್ ಮದುವೆ. ನಾವೇನಾರು ಲೇಟಾಗಿ ಹೋದ್ರೆ ಆರ್ಡ್ರು ಬೇರೆಯವ್ರು ಸಿಕ್ಬಿಡ್ತದೆ.
ಲೇಟಾಗಿ ಹೋದ್ರೆ
ಅದಕ್ಕೆ ನಾವು ಬೇಗ ಹೊಂಟೋಗ್ ನಡಿ.
ಅದಕ್ಕೆ ಬರ್ರಿ ಓಮ.
ನಡಿ ನಡಿ.